Hi friends, welcome back to my new blog. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಕಾಣುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡುವ. ಬ್ಲಾಗ್ ಶುರು ಮಾಡುವ ಗಂಟೆ ಬಂದು ಇವಾಗ 11:15 ಆಯಿತು. ಇವಾಗ ನಾನು ಮಂದಾರ್ತಿಗೆ ಹೊರಟಿದ್ದೀನಿ, ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಅಲ್ಲಿ ಮುಗಿಸ್ಕೊಂಡು ಇವತ್ತು ಗುಡ್ಡ ಮಾಡಿ ಸೃಷ್ಟಿ ಅಲ್ವಾ, ಗುಡ್ಡ ಮಾಡಿ ಹಬ್ಬ, ಹಾಗಾಗಿ ಸಂಜೆ ಹೋಗಬೇಕು. ಇವ್ರ ಹತ್ರನೂ ಹೇಳಿದ್ದೆ ನಾನು ಬನ್ನಿ ಅಂದ್ಕೊಂಡು, ಯಾಕಂದರೆ ಹೋದ ವರ್ಷನೇ ಕೊಡಬೇಕಿತ್ತು. ನಮ್ಮಮ್ಮ ಅವನ ಕಿವಿಗೆ ಇಲ್ಲೊಂಥರ ಗೂಂಜಿ ಥರ ಉಂಟು, ಹುಟ್ಟಿದಾಗ್ಲಿಂದ ಉಂಟದು. ಅದಕ್ಕೆ ಅಮ್ಮ ಕಿವಿ ಅಂಚನೇನೋ ಅಂತ ಬರ್ತದಲ್ಲ, ಅದನ್ನು ಬೆಳ್ಳಿದು ಸಣ್ಣದು ಬರ್ತದಲ್ಲ ಅದೆಲ್ಲ ಹಾಕ್ತೀವಿ ಅಂತ ಹೇಳ್ಕೊಂಡಿದ್ಲು. ಅದಕ್ಕೋಸ್ಕರ ಇವತ್ತು ಹಾಕಿ. ಮತ್ತು ಇನ್ನೊಬ್ಬರು ಅಲ್ಲಿ ಸ್ವಲ್ಪ ಬಾಯಿ ಸ್ವಲ್ಪ ಲೇಟ್ ಉಂಟಲ್ಲ ಮಾತಾಡೋದು, ಅಷ್ಟು ಮಾತಾಡೋದಿಲ್ಲಲ್ಲ, ನೀವು ಅಂದಾಜು ಮಾಡಿರ್ತೀರ ಅಂದ್ಕೊಳ್ತೀನಿ. ಅದಕ್ಕೋಸ್ಕರ ಅದರದ್ದು ಬಿದ್ದನ್ನ, ಪ್ರಸಾದ ಬಿದ್ದನ್ನ ಊಟ ಮಾಡಿಸುವ ಅಂತ ಒಂದೆರಡು ಕಾಳು ಹೆಕ್ಕಿ ಬಾಯಿ ಹಾಕುವಂಥದ್ದು. ಹಾಗಾಗಿ ಅಲ್ಲಿಗೂ ಹೋಗ್ಲಿಕ್ಕೆ ಉಂಟು. ನನ್ನ ಶೌರ್ಯ ಇವತ್ತು ಆದ್ಯಕ್ಕ ಕೊಟ್ಟಿರೋ ಬಟ್ಟೆನ ಹಾಕ್ಕೊಂಡಿದ್ದಾನೆ. ಶೌರ್ಯ ಇಲ್ಲಿ, ನಾನು ಶೌರ್ಯ ಮ್ಯಾಚಿಂಗ್ ಮ್ಯಾಚಿಂಗ್. ಆ ಚಡ್ಡಿ ಅದಕ್ಕೆ ಕೊಟ್ಟದ್ದ ಅಲ್ವಾ ಅಂತ ಗೊತ್ತಾಗ್ತಿಲ್ಲ, ಬಹುಶಃ ಅಲ್ಲ ಅನ್ಸುತ್ತೆ. ನಮ್ಮ ಮಾಯಿ ಒಂದು ಡ್ರೆಸ್ ಕೊಟ್ಟಿದ್ದು ನೋಡಿ, ಅದ್ರದ್ದಿರಬೇಕು. ಹಾಗೆ ಈ ಬ್ಯಾಗ್ ಇಟ್ಕೊಂಡಿದ್ದೀನಿ, ಶೌರ್ಯನ ಕರ್ಕೊಂಡು ಹೋಗ್ತಾ ಇದ್ನಲ್ಲ, ಹಾಗಾಗಿ ಈ ಬ್ಯಾಗ್ನ ಇಟ್ಕೊಂಡಿದ್ದೀನಿ. ಫುಲ್ ಔಟ್ಫಿಟ್ ಬಂದು ಈ ರೀತಿಯಾಗಿ ಉಂಟು. ಈ ರೀತಿ ಜೀನ್ಸು ಹಾಕಿದ್ದೀನಿ, ಹಾಗೆ ಈ ಬ್ಯಾಗ್ನ ಇಟ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ? ಶೌರ್ಯ ಕಟ್ ಮಾಡಿ ಆಫ್ ಮಾಡ್ದ. ಶೌರ್ಯನ ಔಟ್ಫಿಟ್ ಸಹ ತೋರಿಸ್ತೀನಿ, ಬಾ ಮಗ. ನೋಡಿ ನನ್ನ ಶೌರ್ಯ ಹೀಗೆ ಕಾಣಿಸ್ತಾ ಇದ್ದಾನೆ. ಇನ್ನು ಮತ್ತೆ ನಿಮ್ಮ ಜೊತೆ ಮಾತಾಡಲಿಕ್ಕೆ ಸಿಗುವ.
ರ ನ ರ ನ ರ ನು ರೇ ನ ರೇ ರ ನ ರ ನ ನಜರಿಯಾ लागे नहीं कहीं ओ नजरिया लागे नहीं कहीं।
ಫ್ರೆಂಡ್ಸ್, ಇದು ಗುಡ್ಡಮಡಿ ಆದಮೇಲೆ ನೆಕ್ಸ್ಟ್ ಡೇ ಅಲ್ಲ, ಅದಕ್ಕೂ ನೆಕ್ಸ್ಟ್ ಡೇ ವ್ಲಾಗ್. ಅಂದರೆ ಇವತ್ತು ಮಂಗಳವಾರ, ಮಂಗಳವಾರ ದಿನದ ವ್ಲಾಗ್ ಕಂಟಿನ್ಯೂ ಆಗಿರ್ತದೆ. ಇವಾಗ 1 ಗಂಟೆ ಆಯಿತು. 1:45 ಅವ್ರನ್ನ ಕರ್ಕೊಂಡು ಬರ್ಲಿಕ್ಕೆ ಉಂಟು. ಅಂಗನವಾಡಿ ಬಿಟ್ಟಿದ್ದೀನಲ್ಲ, ಒಂದೆರಡು ದಿನ ಬ್ಯುಸಿ ಇದ್ದಿದ್ದೆ ನಾನು. ಮಂದಾರ್ತಿ ಕಡೆ ಎಲ್ಲ ಹೋಗ್ಲಿಕ್ಕೆ ಇತ್ತು, ಬ್ಯುಸಿ ಇದ್ದಿದ್ದೆ. ಹಾಗೆ ಇವಾಗ ಸ್ವಲ್ಪ ಹಾಸ್ಪಿಟ್ಲ್ ಕಡೆ ಹೋಗಕ್ಕೆ ಇತ್ತು. ಎಂತಕ್ಕೆ ಹಾಸ್ಪಿಟ್ಲ್ ಕಡೆ ಹೋಗ್ತಿದ್ದೆ ಅಂತ ಲೈವಲ್ಲಿ ಹೇಳಿದ್ದೀನಿ, ಮತ್ತು ಇದರಲ್ಲೂ ಸುಮ್ಮನೆ ಹೇಳೋದು ಬೇಡ. ಮತ್ತು ಹಾಗೆ ಅಲ್ಲಿ ಬರಬೇಕಾದ್ರೆ ಇದು ಮಂಗಳೂರಲ್ಲ, ಅಂಬಾಗಿಲು ಸಂತೆಗೆ ಹೋಗಿ ಬುಗ್ರಿ ಹಣ್ಣು ತರ್ಲಿಕ್ಕೆ ಉಂಟು. ಮರದ ಮರ್ಸೇಬು ಥರದ ಬುಗ್ರಿ ಹಣ್ಣು ಬರ್ತದೆ ನೋಡಿ, ದೊಡ್ಡದು, ಅದು ತಗೊಂಡು ಬರುವ ಅಂತ. ಸೊ ಇನ್ನು ಬನ್ನಿ ಹೋಗುವ. ಮಾತಾಡ್ಲಿಕ್ಕೆ ಕೂಡ ಪುರ್ಸೊತ್ತಿಲ್ಲ, ಹಾಗಾಗಿ ಬಾಯಿ ತೊದಲ್ತಾ ಇದೆ. ಇನ್ನು ಬನ್ನಿ ಹೋಗುವ.